ಒಂದು ಮನೆ ಕಟ್ಟಬೇಕು, ಇಂಟೀರಿಯರ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಎಲ್ಲ ಪ್ರಾಡಕ್ಟ್ಸು ಇದೆ. ಇಂಟೀರಿಯರ್ ಬೇಕಾಗಿರೋ ಪಾಲಿಗ್ರನೈಟ್ ಶೀಟಲ್ಲಿ ಗ್ಲಿಟರ್ ಪ್ಯಾಟರ್ನ್ಸ್ ಅಂತ. ಇದರಲ್ಲಿ ನಿಮಗೆ ಒಂದು 15+ ಡಿಸೈನ್ಸ್ ಬರುತ್ತೆ ಸರ್. ನೋಡಿ ಸರ್, ಇದು ಪಾಲಿಗ್ರನೈಟ್ ಶೀಟು. ಇದರಲ್ಲಿ ಈಗ ನಾನು ಫೈರ್ ಟೆಸ್ಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಸರ್, ಇದ್ರ ಮೇಲೆ ಈಗ ಬೆಂಕಿ ಆಯ್ತಲ್ವಾ, ನೀರು ಹಾಕಿ ಒರೆಸಿದ್ರೆ ಯಾವ ರೀತಿ ಹೋಗುತ್ತೆ ಅಂತ. ಈ ಶೀಟಲ್ಲಿ ನಿಮಗೆ ಸೌಂಡ್ ಪ್ರೂಫ್ ಆಗಿರುತ್ತೆ ಸರ್. ಎಷ್ಟೇ ಮಳೆ ಬಂದ್ರೂ ಸೌಂಡ್ ಕೇಳಲ್ಲ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ನಂದಿನಿ ಅಂತ. ಇದು ನಮ್ಮದು ಜಯಂ ಪಾಲಿಗ್ರನೈಟ್ ಕಂಪನಿ. ಇದು ನಮ್ಮದು ಇಂಟೀರಿಯರ್ ಶಾಪು. ನೋಡ್ಬೇಕಂತ ಹೇಳಿದ್ರೆ ಇಂಟೀರಿಯರ್ ಶಾಪ್ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಒಂದು ಕಡೆ ಶೀಟ್ ಸಿಗುತ್ತೆ, ಇನ್ನೊಂದು ಕಡೆ ನಿಮಗೆ ಸೀಲಿಂಗ್ ಸಿಗುತ್ತೆ, ಒಂದು ಕಡೆ ಫ್ಲೋರಿಂಗ್ ಸಿಗುತ್ತೆ. ಬಟ್ ನಮ್ಮ ಹತ್ರ ಆ ಥರ ಇರಲ್ಲ. ನೀವು ಇಂಟೀರಿಯರ್ಗೆ ಒಂದು ಮನೆ ಕಟ್ಟಬೇಕು, ಇಂಟೀರಿಯರ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಎಲ್ಲ ಪ್ರಾಡಕ್ಟ್ಸು ಇದೆ. ಇಂಟೀರಿಯರ್ ಬೇಕಾಗಿರೋದು ಫ್ಲೋರಿಂಗ್ ಇದೆ, ಸೀಲಿಂಗ್ ಇದೆ, ಮತ್ತು ವಾಲ್ಗೂ ಇದೆ. ಈ ಹಿಂದೆ KRUSHI MARKET ಚಾನಲ್ನಲ್ಲಿ ವಿಡಿಯೋ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಈಗ ನಮ್ಮ ಸ್ಟೋರ್ನಲ್ಲಿ ಹೊಸ ಹೊಸ ಡಿಸೈನ್ಗಳು, ಹೊಸ ಹೊಸ ಪ್ರಾಡಕ್ಟ್ಗಳು ಬಂದಿದೆ. ಬನ್ನಿ ತೋರಿಸ್ತೀನಿ, ಕೊನೆವರೆಗೂ ವಿಡಿಯೋ ನೋಡಿ. ಸೊ ಇದು ನಮ್ಮ ಪಾಲಿಗ್ರನೈಟ್ ಶೀಟ್ಸು. ಇದರಲ್ಲಿ ನೀವು ವಾಲ್ಗೂ ಮತ್ತು TV units ಎಲ್ಲ ಕಡೆಯಿಂದ ಇದನ್ನು ಯೂಸ್ ಮಾಡ್ಕೊಬೋದು ಸರ್. ಇದರಲ್ಲಿ ನಿಮಗೆ ಒಂದು 30 ಡಿಸೈನ್ಸ್ ಪ್ಲಸ್ ಬರುತ್ತೆ ನಿಮಗೆ. ಸೊ ಇದು ಸ್ಟೋನ್ PU panel ಅಂತ. ಇದನ್ನ ನೀವು ಮನೆ ಇಂಟೀರಿಯರ್ ಅಲ್ಲಿ ಎಲ್ಲ ಕಡೆ ಯೂಸ್ ಮಾಡ್ಕೊಬೋದು ಸರ್. TV unit ಮಾಡ್ಬೋದು, ವಾಲ್ಗೂ ಮಾಡ್ಕೊಬೋದು ಸರ್. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಇದು WPC panels ನೋಡಿ. ಇದನ್ನ ಬಂದು TV ಯೂನಿಟ್ಗೂ ಮಾಡ್ಕೊಬೋದು, ವಾಲ್ಗೂ ಮಾಡ್ಬೋದು, ಡೋರ್ಗೂ ಯೂಸ್ ಮಾಡ್ಕೊಬೋದು. ಇದರಲ್ಲಿ TV unit ಮಾಡಿದೀವಿ ನೋಡಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಇದು ಪಾಲಿಗ್ರನೈಟ್ ಶೀಟಲ್ಲಿ ಗ್ಲಿಟರ್ ಪ್ಯಾಟರ್ನ್ಸ್ ಅಂತ. ಇದರಲ್ಲಿ ನಿಮಗೆ ಒಂದು 15+ ಡಿಸೈನ್ಸ್ ಬರುತ್ತೆ ಸರ್. ಸೊ ಇದು ಪಾಲಿಗ್ರನೈಟಲ್ಲಿ ನಿಮಗೆ ಸ್ಟೋನ್ ಪ್ಯಾನಲ್ ಅಂತ. ಇದರಲ್ಲಿ ನಿಮ್ಗೆ ಒಂದು 10 ಡಿಸೈನ್ಸ್ ಬರುತ್ತೆ. WPC ಹೇಳದ್ನಲ್ವಾ, ಅದರಲ್ಲಿ ನೋಡಿ ಕಲರ್ಸು ಮತ್ತು ಡಿಸೈನ್ಸ್ ಈ ಥರ ಇದೆ. ಇದರಲ್ಲಿ WPCಯಲ್ಲಿ ಎರಡು ಕಲರ್ ಎರಡು ರೀತಿ ಬರುತ್ತೆ.
ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡ್ಕೋಬಹುದು ಮೇಡಮ್?
ಸೊ ಇದನ್ನು ನೀವು ಡೋರು ಯೂಸ್ ಮಾಡ್ಕೊಬೋದು, ವಾಲು ಯೂಸ್ ಮಾಡ್ಕೊಬೋದು, ಸೀಲಿಂಗು ಸಹ ಯೂಸ್ ಮಾಡ್ಕೊಬೋದು ಸರ್ ಇದನ್ನು. Sir next product SPC wooden flooring ಅಂತ. ಇದರಲ್ಲಿ ನಿಮಗೆ ಒಂದು 5 ಕಲರ್ಸ್ ಬರುತ್ತೆ ಸರ್. ಈ ವುಡನ್ ಫ್ಲೋರಿಂಗಲ್ಲಿ ನೀವು ನೋಡ್ಬೇಕಂತ ಹೇಳಿದ್ರೆ ಆಫೀಸು, ಹಾಸ್ಪಿಟಲ್ಲು, ಹೋಟೆಲು ಎಲ್ಲ ಕಡೆ ಇದನ್ನು ಯೂಸ್ ಮಾಡ್ಬೋದು. ಇದು ವಾಟರ್ ಪ್ರೂಫು ಮತ್ತು ಫೈರ್ ಪ್ರೂಫ್ ಆಗಿರುತ್ತೆ. ಟೈಲ್ಸ್ ನೀವು ಕೆಳಗಡೆ ಹಾಕಿದ್ರೆ ಮುರಿಯುತ್ತೆ, ಬಟ್ ನಮ್ಮ ವುಡನ್ ಫ್ಲೋರಿಂಗು ಮುರಿಯಲ್ಲ. ನಿಮಗೆ ಕ್ವಾಲಿಟಿ ಟೆಸ್ಟ್ ಆಮೇಲೆ ಮಾಡ್ಕೊಡ್ತೀನಿ ನೋಡಿ. ಸರ್ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಸ್ಟೋನ್ ಕೋಟೆಡ್ ರೂಫಿಂಗ್ ಸರ್. ಇದು ಎಕ್ಸ್ಟೀರಿಯರ್ ಶೀಟು. ಇದು ನೀವು ನೋಡ್ಬೇಕಂತ ಹೇಳಿದ್ರೆ ನಾರ್ಮಲ್ ಹಾಸ್ಪಿಟಲ್ ಶೀಟ್ಸ್ ಎಲ್ಲ ಯೂಸ್ ಮಾಡಿದ್ರೆ ನಾವು ಬಿಸಿಲು ಮತ್ತು ಮಳೆ ಏನು ಬಂದರೂ ಮಳೆ ಸೌಂಡ್ ಪಟ ಪಟ ಅಂತ ಬರುತ್ತೆ ಅಲ್ವಾ, ನಮ್ಮ ಈ ಶೀಟಲ್ಲಿ ನಿಮಗೆ ಸೌಂಡ್ ಪ್ರೂಫ್ ಆಗಿರುತ್ತೆ ಸರ್. ಎಷ್ಟೇ ಮಳೆ ಬಂದ್ರೂ ಸೌಂಡ್ ಕೇಳಲ್ಲ. ಮತ್ತು ಅದೇ ಥರ ಇದು ಹೀಟ್ ಅಬ್ಸರ್ವ್ ಮಾಡುತ್ತೆ. ಲುಕ್ಕು ನೋಡೋಕ್ಕೆ ನಿಮಗೆ ಒಳ್ಳೆ ಲಕ್ಸುರಿ ಲುಕ್ ಕೊಡುತ್ತೆ. ಸೊ ಇದರಲ್ಲಿ ನಿಮಗೆ 5 ಕಲರ್ಸ್ ಬರುತ್ತೆ ಸರ್. ಸೊ ಆಗಲೇ ನಿಮಗೆ PU stone panel ಅಂತ ಹೇಳಿದ್ನಲ್ವ, ಅದರಲ್ಲಿ ನೋಡಿ ಇವಾಗ 8 ಕಲರ್ಸ್ ಬರುತ್ತೆ. ಇದನ್ನು ನೀವು ಆಫೀಸ್ ಇಂಟೀರಿಯರ್ಗೆ, ಮನೆ ಇಂಟೀರಿಯರ್ಗೆ ಎಲ್ಲ ಕಡೆ ಇದನ್ನು ಯೂಸ್ ಮಾಡ್ಕೊಬೋದು ಸರ್. ಸೊ ಇದು ನಮ್ಮ WPCಯಲ್ಲೇ ಮತ್ತೆ ಇರೋ ವೆರೈಟೀಸು. ಇದರಲ್ಲಿ ನಿಮಗೆ ಒಂದು 5 ಕಲರ್ಸು ಮತ್ತು ಈ ಥರ ಸಣ್ಣ ಸ್ಟ್ರಿಪ್ಪಲ್ಲೂ ನಿಮಗೆ ಈ ಥರ WPC ಬರುತ್ತೆ. ಇದನ್ನು ನೀವು ಮನೆ ಡೋರ್ಗೆ ಯೂಸ್ ಮಾಡ್ಕೊಬೋದು, ಮನೆ ಇಂಟೀರಿಯರ್ಗೆ, TV ಯೂನಿಟ್ಗೆ ಎಲ್ಲ ಕಡೆ ಇದನ್ನು ಯೂಸ್ ಮಾಡ್ಕೊಬೋದು ಸರ್. ಸೊ ನೆಕ್ಸ್ಟು ಬಂದು ಇದು PVC flat panel ಅಂತ. ಇದರಲ್ಲಿ ನಿಮಗೆ ಒಂದು 6 ಕಲರ್ಸ್ ಬರುತ್ತೆ ಸರ್. ಇದನ್ನು ನೀವು ಸೀಲಿಂಗು ಸಹ ಯೂಸ್ ಮಾಡ್ಕೊಬೋದು, ವಾಲ್ಗೂ ಯೂಸ್ ಮಾಡ್ಬೋದು ಸರ್ ಇದನ್ನು. ಅದರಲ್ಲೇ ನೋಡಿ ಇದು ಬಂದು 2 ಗ್ರೂಪ್ ಪ್ಯಾನಲ್ ಅಂತ.
ಇದರಲ್ಲಿ ನಿಮಗೆ 4 ಕಲರ್ಸ್ ಬರುತ್ತೆ. ಇದನ್ನು ಸಹ ವಾಲು ಮತ್ತು ಸೀಲಿಂಗ್ ಎರಡು ಕಡೆನೂ ಯೂಸ್ ಮಾಡ್ಕೊಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಇದು ಸಾಫಿಟ್ ಸೀಲಿಂಗ್ ಪ್ಯಾನಲ್ಸ್ ಅಂತ. ಇದು ನೋಡಿ ಸರ್, ಇದು ಬಂದು ಸೀಲಿಂಗ್ಗೆ ಯೂಸ್ ಮಾಡ್ಕೊಬೋದು ಮತ್ತು ವಾಲ್ಗೂ ಇದನ್ನು ಯೂಸ್ ಮಾಡ್ಕೊಬೋದು. ಇದು ಇಂಟರ್ಲಾಕ್ ಸಿಸ್ಟಮ್ ಆಗಿರುತ್ತೆ. ಮತ್ತು ಇದು ಈಸಿಯಾಗಿ ಮೇಂಟೈನ್ ಮಾಡ್ಕೊಬೋದು. ಎಷ್ಟೇ ಡಸ್ಟ್ ಇದ್ರೂ ಒಂದ್ಸಲ ಇದು ಮಾಡ್ಕೊಬೋದು, ಸೋಪಾಕಿ ವಾಶ್ ಮಾಡ್ಬೋದು. ಯಾವುದೇ ರೀತಿ ಇದರಲ್ಲಿ ಗಮ್ ಬಿಟ್ಕೊಂಬರೋದಾಗಲಿ, ಕಲರ್ ಶೇಡ್ ಆಗೋದಾಗಲಿ ಯಾವುದೇ ಪ್ರಾಬ್ಲಮ್ಸ್ ಬರಲ್ಲ. ಇದನ್ನು ಆಫೀಸ್ ಇಂಟೀರಿಯರು, ಮನೆ ಇಂಟೀರಿಯರ್ ಎಲ್ಲ ಕಡೆ ಮಾಡ್ಬೋದು. ಇಲ್ಲಿ ನೋಡಿ ಸರ್, ಡೆಮೋ ಮಾಡಿರೋದು ಇಲ್ಲಿ ಮೇಲೆ ಇದೆ. ಈಗ ಅದರಲ್ಲೇ ಬಂದು ಸಾಫಿಟಲ್ಲೇ ಫ್ಲೂಟೆಡ್ ಪ್ಯಾನಲ್ಸ್ ಅಂತ ಬಂದಿದೆ. ಇದನ್ನು ನೋಡಿ ಸೇಮ್ ಇಂಟರ್ಲಾಕ್ ಮಾಡ್ಕೊಬೋದು. ಇದನ್ನ ಬಂದು ವಾಲ್ಗೂ ಮಾಡ್ಬೋದು, ಸೀಲಿಂಗು ಮಾಡ್ಬೋದು. ನೋಡಿ ಟೈಲ್ಸ್ನ ಹಾಕ್ತಾ ಇದ್ದೀನಿ, ಇದು ಯಾವ ರೀತಿ ಪುಡಿ ಪುಡಿ ಆಗ್ತಾ ಇದೆ ಅಂತ. ಅದೇ ನಮ್ಮ SPC flooring ನೋಡಿ ಸರ್, ಇದನ್ನ ಹಾಕಿದ್ರು ಕ್ವಾಲಿಟಿ ಟೆಸ್ಟ್ ಮಾಡ್ಕೊಬೋದು. ಇದು ನಿಮಗೆ 100% ರಿಯೂಸಬಲ್ ಪ್ರಾಡಕ್ಟ್ ಆಗಿರುತ್ತೆ. ಇದನ್ನ ಆಫೀಸು ಮತ್ತು ನೀವು ಎಲ್ಲ ಕಡೆ ಯೂಸ್ ಮಾಡ್ಕೊಬೋದು. ಇದು ವಾಟರ್ ಪ್ರೂಫ್ ಮತ್ತು ಫೈರ್ ಪ್ರೂಫ್ ಆಗಿರುತ್ತೆ. ಸೊ ಇದು ಪಾಲಿಗ್ರೈನ್ ಶೀಟು. ಇದರಲ್ಲಿ ಈಗ ನಾನು ಫೈರ್ ಟೆಸ್ಟ್ ಮಾಡಿ ನಿಮಗೆ ತೋರಿಸ್ತೀನಿ ಸರ್. ನೋಡಿ ಸರ್, ನೋಡಿ ಸರ್, ಇದ್ರ ಮೇಲೆ ಈಗ ಬೆಂಕಿ ಆಯ್ತಲ್ವಾ, ನೀರು ಹಾಕಿ ಒರೆಸಿದ್ರೆ ಯಾವ ರೀತಿ ಹೋಗುತ್ತೆ ಅಂತ. ಇವಾಗ ಈ ವಿಡಿಯೋ ಮಾಡೋ ಕಾರಣ ಬಂದು ನಾವು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿರೋದ್ರಿಂದ ಆ ಪ್ರಾಡಕ್ಟ್ ಮಾರ್ಕೆಟಲ್ಲಿ ನಿಮಗೆ ಕರ್ನಾಟಕ ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ ಆ ಪ್ರಾಡಕ್ಟು. ಅದು ಬಂದು PVC partition. ಅದ್ರ ಬಗ್ಗೆ ಈಗ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ ಸರ್, ಇದೇ PVC partition. ಇದನ್ನ ನೋಡಿ, ಇದನ್ನ ಹಾಕಿ ಒಂದು ರೂಮಿಗೆ ಕ್ರಿಯೇಟ್ ಮಾಡ್ಬೋದು. ಇಂಟರ್ಲಾಕ್ ಸಿಸ್ಟಮ್ ಅಲ್ಲಿ ಮಾಡ್ಬೋದು, ಸ್ಕ್ರೂ ಹಾಕಿ ಅಲ್ವಾ. ಇದನ್ನ ಯಾರು ಬೇಕಾದ್ರೂ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೊಬೋದು ಸರ್. ಸೊ ಇದನ್ನ ಒಂದು ಆಫೀಸಲ್ಲಿ, ಹೋಟೆಲ್ಸ್ಗಳಲ್ಲಿ ಮತ್ತೆ ಹಾಸ್ಪಿಟಲ್ಗಳಲ್ಲಿ ಕ್ಯಾಬಿನ್ ಆಗಿ ಯೂಸ್ ಮಾಡ್ಕೊಬೋದು. ಇವಾಗ ಮುಂಚೆ ಅಂತ ನೋಡ್ಬೇಕಂತ ಹೇಳಿದ್ರೆ ಸಿಮೆಂಟ್ ವಾಲ್ ಇದು ಮಾಡಬೇಕು, ಜಿಪ್ಸಮ್ ಬೋರ್ಡಲ್ಲಿ ಮಾಡ್ಬೋದಾಗಿತ್ತು, ಮತ್ತೆ ಅಲ್ಯೂಮಿನಿಯಂ ಅಲ್ಲಿ ಮಾಡಬೇಕಾಗಿತ್ತು. ಅದರಲ್ಲೆಲ್ಲ ನೀವು ಮಾಡಿದ್ರಾಗ ನಿಮಗೆ ಟೈಮು ಇದಾಗುತ್ತೆ, ಕಾಸ್ಟು ಜಾಸ್ತಿ ಆಗುತ್ತೆ. ಈ ಪ್ರಾಡಕ್ಟು ನಿಮಗೆ 100% ರಿಯೂಸಬಲ್ ಆಗಿರುತ್ತೆ. ಒಂದ್ ಕಡೆಯಿಂದ ಇನ್ನೊಂದು ಕಡೆ ಇದನ್ನ ಶಿಫ್ಟ್ ಮಾಡಿ ಹಾಕೊಬೋದು. ಮತ್ತೆ ಥರ ಇದು 100% ಫೈರ್ ಪ್ರೂಫ್ ಮತ್ತೆ ವಾಟರ್ ಪ್ರೂಫ್ ಆಗಿರುತ್ತೆ ಸರ್.
ಈಗ ನಿಮ್ಮ ಹತ್ರ ಬಿಸ್ನೆಸ್ ಅಪರ್ಚುನಿಟೀಸ್ ಕೂಡ ಇದೆ ಅಂತ ಹೇಳಿದ್ರಿ. ಸೊ ಯಾವ ಥರ ಮೇಡಮ್ ಅದು?
ಹೌದು ಸರ್. ಸೊ ಈಗ ಬಿಸ್ನೆಸ್ ಆಪರ್ಚುನಿಟಿ ಅಂತ ನೋಡ್ಬೇಕಂತ ಹೇಳಿದ್ರೆ ಇದಕ್ಕೆ ನೀವು ಈ ಬಿಸ್ನೆಸ್ ನೀವು ಇಂಟೀರಿಯರ್ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ಜಸ್ಟ್ 5 ಲ್ಯಾಕ್ಸ್ ಇದ್ದರೆ ಸಾಕು ಸರ್, ನೀವು ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ಇದರಲ್ಲಿ ನೀವು ಕೊಡೋ 5 ಲ್ಯಾಕ್ಸ್ ಅಮೌಂಟಿಗೂ ನಿಮಗೆ ಇದರಲ್ಲಿ ಡೆಪಾಸಿಟ್ ಅಂತ ನಾವು 1 ರೂಪಾಯಿನೂ ತಗೊಳ್ಳಲ್ಲ ಸರ್. ನೀವು ಕೊಡೋ 5 ಲ್ಯಾಕ್ಸ್ಗೂ ನಿಮ್ಗೆ ಮೆಟೀರಿಯಲ್ ಆಗಿ ಕೊಟ್ಟಿರ್ತೀವಿ. ಸೊ ಈಗ ನಮ್ಮ ಕಡೆ ಡೀಲರ್ಶಿಪ್ ತಗೊಳ್ಳೋ ಎಲ್ಲ ಡೀಲರ್ಸ್ಗೂ ನಮ್ಮ ಕಡೆಯಿಂದ digital marketing support, marketing support ಮತ್ತು ಆರ್ಕಿಟೆಕ್ಟ್ ಸಪೋರ್ಟು, ಪ್ರಮೋಷನ್ ಸಪೋರ್ಟು, ಈ ಥರ ಎಲ್ಲ ರೀತಿಯ ಸಪೋರ್ಟ್ಗಳು ನಾವು ಮಾಡಿಕೊಡ್ತೀವಿ ಸರ್.
ಈಗ ನೀವು ಇಷ್ಟೊಂದು ವೆರೈಟಿ ಡಿಸೈನ್ಸ್ ತೋರಿಸ್ತಾ ಇದ್ದೀರಾ. ಸೊ ಈಗ ನೀವು ಮ್ಯಾನುಫ್ಯಾಕ್ಚರ್ಸಾ ಅಥವಾ ಡಿಸ್ಟ್ರಿಬ್ಯೂಟರ್ಸಾ ಮೇಡಮ್?
ಸೊ ನಾವು ಬಂದು ಡಿಸ್ಟ್ರಿಬ್ಯೂಟರ್ಸ್, ಎಂಟೈರ್ ಕರ್ನಾಟಕ ಮತ್ತು ಗೋವಾ ಡಿಸ್ಟ್ರಿಬ್ಯೂಟರ್. ನಾವು ಡಿಸ್ಟ್ರಿಬ್ಯೂಟರ್ಶಿಪ್ ತಗೊಂಡಿರೋದು ಬಿಸ್ನೆಸ್ ಬೆಂಚ್ ಅವ್ರ ಕಡೆಯಿಂದ. ಬಿಸ್ನೆಸ್ ಬೆಂಚ್ ಹೆಡ್ ಆಫೀಸ್ ಬಂದು ತಮಿಳ್ನಾಡು ಕರೂರಲ್ಲಿ ಇದೆ. ಲಾಸ್ಟ್ 8 ಇಯರ್ಸಿಂದ ಈ ಬಿಸ್ನೆಸ್ ನಾವು ಸಕ್ಸಸ್ ಆಗಿ ರನ್ನಿಂಗ್ ಮಾಡ್ತಾ ಇದ್ದೀವಿ. ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಎಲ್ಲೇ ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಹೇಳಿದ್ರು ಮಾಡ್ಕೊಡ್ತೀವಿ. ಅದೇ ಥರ ನಿಮಗೆ ಈ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸು ಮತ್ತು ಬಿಸ್ನೆಸ್ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಬರೋದಿದ್ರೆ ದೊಡ್ಡ ಬಾನಸವಾಡಿ ರಾಮಮೂರ್ತಿ ನಗರ ಮೇನ್ ರೋಡಲ್ಲಿ ನಮ್ಮ ಆಫೀಸ್ ಇರೋದು ಸರ್.